ಬಂಧುಗಳೇ, ಭಾರತ ದೇಶದಲ್ಲಿ ಅತ್ಯಂತ ಹೀನ ಕೃತ್ಯ ನಡೆದಿರ್ತಕ್ಕಂಥದ್ದು. ಇಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಯವರ ಮೇಲೆ ಶೂ ಎಸ್ತಕ್ಕಂಥ ಒಂದು ಪ್ರಯತ್ನವನ್ನು ಇಲ್ಲಿ ವಕೀಲರು ಮಾಡಿರ್ತಕ್ಕಂಥ ನೋಡಿ, ಒಂದು ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಒಂದು ಕೆಲಸಗಳು ನಡೀತಾ ಇದ್ದಾವೆ. ಇಲ್ಲಿ ಭಾರತ ದೇಶದಲ್ಲಿ ನೋಡಿ, ಒಂದು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಯವರ ಮೇಲೆ ಶೂ ಎಸೆಯಲು ಪ್ರಯತ್ನ ಮಾಡಿದ್ದಾರೆಪ್ಪ ಅಂದ್ರೆ ಏನು ಸಾಮಾನ್ಯ ಜನತೆಯ ಬಗ್ಗೆ ವಿಚಾರವನ್ನು ಮಾಡ್ತಕ್ಕಂಥದ್ದು. ಇಲ್ಲಿ ಯಾರು ಕೂಡ ಸಾಮಾನ್ಯ ಜನತೆಯ ಬಗ್ಗೆ ಆ ವಿಚಾರವನ್ನ ಮಾಡ್ತಕ್ಕಂತಿಲ್ಲ. ಇಲ್ಲಿ ಬಂಧುಗಳೇ, ಏನಾಗಿದೆ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಹೋದಾಗ ಇಲ್ಲಿ ಸನಾತನ ಧರ್ಮದ ಬಗ್ಗೆ ಒಂದು ಕೇಸ್ ನಡೀತಾ ಇದೆ. ಆ ಕೇಸಿನಲ್ಲಿ ಒಬ್ಬ ವಕೀಲರು ಏನು ಮಾಡಿದ್ದಾರಪ್ಪ ನೋಡಿ, ಇಲ್ಲಿ ಒಟ್ಟಿನಲ್ಲಿ ಸಮಾ ಸನಾತನ ಧರ್ಮ ಅಂದ್ರೆ ಯಾರಿಗೂ ಕೂಡ ಆಗಿ ಬರ್ತಾ ಇಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಇಲ್ಲಿ ಸನಾತನ ಧರ್ಮ ಅಂಥೇಳಿ ಬಂತು ಅಪ್ಪ ಅಂದ್ರೆ ಅಲ್ಲಿ ಏನೋ ಒಂದು ಸಮಸ್ಯೆ ಇದ್ದೇ ಇರ್ತದ. ಆ ರೀತಿಯ ನಮ್ಮ ದೇಶದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಇಲ್ಲಿ ಒಂದು ಏನಾಗಿದೆಯಪ್ಪ ಅಂದ್ರೆ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಯವರ ಮೇಲೆ ರಾಜಶೇಖರ್ ಅಂತಕ್ಕಂಥವ್ರು ಒಬ್ಬ ವಕೀಲರು ಶೂವನ್ನು ಎಸೆಯಲು ಪ್ರಯತ್ನವನ್ನು ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಸೆಕ್ಯೂರಿಟಿ ಗಾರ್ಡ್ಗಳು ಅದನ್ನು ತಡೆದು ಬಹಳ ಎಚ್ಚರಿಕೆಯಿಂದ ಅದನ್ನು ಕೂಡ ಹ್ಯಾಂಡಲನ್ನು ಮಾಡಿದ್ದಾರೆ. ಒಟ್ಟಿನಲ್ಲಿ ಒಬ್ಬ ವಕೀಲರು, ಅದು ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಯವರ ಮೇಲೆ ಈ ರೀತಿ ಆಗ್ತಕ್ಕಂಥದ್ದು ಬಹಳ ಕಷ್ಟ. ಸೋಮವಾರ ಬೆಳಗ್ಗೆ ಈ ರೀತಿಯ ಒಂದು ಆ ಘಟನೆ ನಡೆದಿರ್ತಕ್ಕಂಥದ್ದು. ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಯವರ ಮೇಲೆ ಒಂದು ಸೂ ಎಸ್ತಾರಪ್ಪ ಅಂದ್ರೆ ಇಲ್ಲಿ ಅವರಿಗೆ ಎಷ್ಟು ಧೈರ್ಯ ಇದೆ ಅಂತಕ್ಕಂಥದ್ದನ್ನು ನೀವು ಕೂಡ ವಿಚಾರ ಮಾಡಬೇಕು. ಇಲ್ಲಿ ಅವರು ಸಾಮಾನ್ಯ ವ್ಯಕ್ತಿಗಳ ಆಗಿರಲ್ಲ, ಅವ್ರು ಏನೋ ಒಂದು ಉದ್ದೇಶಪೂರ್ವಕವಾಗಿ ಈ ಘಟನೆಯನ್ನು ಮಾಡಿರ್ತಾರೆ. ಒಟ್ಟಿನಲ್ಲಿ ಏನೇ ಇರಲಿ ಬಂಧುಗಳೇ, ಇವಾಗ ಸಮಾಜ ಅಂತಕ್ಕಂಥದ್ದು ಯಾರನ್ನು ಎಂತಹ ದೊಡ್ಡ ವ್ಯಕ್ತಿಯನ್ನು ಬಿಡ್ತಾ ಇಲ್ಲ, ಸಣ್ಣ ವ್ಯಕ್ತಿಯನ್ನು ಬಿಡ್ತಾ ಇಲ್ಲ, ಎಂತಿಂಥವ್ರು ಏನೇನೋ ಆಗ್ತಾ ಇದ್ದಾರೆ. ನಾವು ನಮ್ಮ ಮನೆಯಲ್ಲಿ ಆರಾಮಾಗಿ ಅಚ್ಚುಕಟ್ಟಾಗಿರ್ತಕ್ಕಂಥದ್ದು ಇಲ್ಲಿ ಬಹಳ ಮುಖ್ಯ ಆಗಿರ್ತದೆ. ಅದು ಏನೇ ಆಗಲಿ ಯಾರ ಜೊತೆ ಎಷ್ಟಿರಬೇಕು ಅಷ್ಟಿರ್ಬೇಕಾಗ್ತದ. ಸುಮ್ಮನೆ ಅನವಶ್ಯಕವಾಗಿ ಯಾರ ಜೊತೆನೂ ಮಾತನಾಡ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ಇಲ್ಲಿ ಮಾತು ಮಾತಿಗೂ ಏನು ಸುಮ್ಮನೆ ಏನೋ ಮಾತಾಡ್ತಾ ಹೋಗಿ ಜಗಳ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದು ಕೋರ್ಟಿಗೆ ಹೋಗ್ತದೆ, ಎಲ್ಲೆಲ್ಲೋ ಹೋಗ್ತದೆ. ಇವತ್ತು ಚೆನ್ನಾಗಿರೋರು ನಮ್ಮ ಜೋಡೆ ನಾಳೆ ಚೆನ್ನಾಗಿರಲ್ಲ. ಈ ರೀತಿ ನಮ್ಮ ಸಮಾಜದಲ್ಲಿ ನಡೀತಾ ಇದೆ. ಏನೇ ಇರಲಿ, ಸುಪ್ರೀಂ ಕೋರ್ಟಿನ ಒಂದು ನ್ಯಾಯಮೂರ್ತಿಯವರ ಮೇಲೆ ಈ ರೀತಿ ಹಲ್ಲೆ ಆಗಬಾರ್ದಾಗಿತ್ತು. ಇದೊಂದು ಕಾನೂನ ವಿರೋಧ ಆಗಿರ್ತಕ್ಕಂಥದ್ದು, ಸಂವಿಧಾನದ ವಿರೋಧ ಆಗಿರ್ತಕ್ಕಂಥದ್ದು. ಅವರನ್ನು ಏನೂ ಮಾಡಿಲ್ಲ, ಅವರನ್ನು ಆ ವಕೀಲ ವೃತ್ತಿಯಿಂದ ಅವರನ್ನು ಯಾವುದೇ ಒಂದು ನ್ಯಾಯ ನ್ಯಾಯಾಲಯದಲ್ಲಿ ಅವರು ಯಾವುದೇ ನ್ಯಾಯವನ್ನು ಮಂಡಿಸಬಾರ್ದು, ಯಾವುದೇ ಒಂದು ಇದನ್ನು ಮಾಡಬಾರ್ದು, ಅವನ್ನ ವಜಾಗೊಳಿಸಿದ್ದಾರೆ. ಏನೂ ಇಲ್ಲ, ಅವರು ಮತ್ತೊಂದು ಏನೋ ಮಾಡ್ತಾ ಹೋಗ್ತಾರ. ಆದರೆ ಈ ರೀತಿ ಘಟನೆಗಳಾಗ್ತಾ ಹೋದ್ರೆ ಮುಂದೆ ಬಹಳ ಕಷ್ಟ ಆಗ್ತದೆ. ನೇಪಾಳದಲ್ಲಿ ಕೂಡ ಇದೇ ರೀತಿ ಚಿಕ್ಕ ಚಿಕ್ಕ ಘಟನೆಗಳನ್ನೇ ಆ ಮುಂದೆ ಒಂದು ದೊಡ್ಡವಾಗಿರ್ತಕ್ಕಂಥ ಒಂದು ಹೋರಾಟ ಆಗಿ ಸರ್ಕಾರ ಪತನ ಅದು ಏನೇನೋ ಆಗೋಯ್ತು. ಆ ರೀತಿ ಆಗ್ತಕ್ಕಂಥ ಲಕ್ಷಣಗಳು ಕೂಡ ನಮ್ಮ ಭಾರತದಲ್ಲಿ ಕಾಣಿಸ್ತಾ ಇದ್ದಾವೆ. ಏನೇ ಇರಲಿ, ಇಲ್ಲಿ ರಾಜಕಾರಣಿಗಳು ಎಚ್ಚೆತ್ಕೊಳ್ಳಿಲ್ಲಪ್ಪ ಅಂದ್ರೆ ನಮ್ಮ ಭಾರತದಲ್ಲಿ ನೇಪಾಳದಲ್ಲಿ ಆಗಿರ್ತಕ್ಕಂತಹ ದಂಗೆ ಆಗ್ತಕ್ಕಂಥದ್ದು ಇನ್ನೇ ಕೆಲವೇ ದಿವಸದಲ್ಲಿ ಆಗ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಆ ರೀತಿ ಆಯಿತು ಅಪ್ಪ ಅಂದ್ರೆ ಬಹಳನೇ ಒಳ್ಳೆಯದು. ಆದರೆ ಆಗದೇ ಇದ್ದರೆ ಸ್ವಲ್ಪ ಕಷ್ಟ ಆಗ್ತದ. ಇಲ್ಲಿ ಆಗ್ಲಿಕ್ಕೆ ಯಾರು ಮೇನ್ ಕಾರಣವಪ್ಪ ಅಂದ್ರೆ ಇಲ್ಲಿ ರಾಜಕಾರಣಿಗಳೇ ಆಗಿರ್ತಾರೆ. ರಾಜಕಾರಣಿಗಳು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ತಾರೆ ಅಂತಕ್ಕಂಥದ್ದನ್ನು ನಾವು ಕೂಡ ಕಾದು ನೋಡಬೇಕಾಗಿದೆ. ಕರ್ನಾಟಕದಲ್ಲಿ ಕೂಡ ಅದೇನು ಹೇಳಬಾರ್ದು, ಆ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ. ಈ ರೀತಿ ಹೀನ ಕೃತ್ಯಗಳು ನಡೀಬಾರ್ದಾಗಿತ್ತು. ಇಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತದೆ. ಕಮೆಂಟ್ ಮಾಡ್ತಕ್ಕಂಥದ್ದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯ, ನಿಮ್ಮಲ್ಲಿಯೂ ಕೂಡ ಬಹಳ ಜ್ಞಾನಿಗಳಿರ್ತೀರ. ಆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.